ನಮಸ್ಕಾರ kunigal. kunigalನ ಜನತೆ, ಈ ದಿನ ಹಳ್ಳಿ ಸೊಗಡು ನೋಡಿದ್ದೀರಾ, ಹಳ್ಳಿ ಜನಪದ ನೋಡಿದ್ದೀರಾ, ಹಳ್ಳಿ ಊಟ ಇಷ್ಟ ಅಂತ ಹೇಳ್ತೀರಾ. ಹಾಗೆ ಬನ್ನಿ, ಇವತ್ತೊಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಹಳ್ಳಿಯ ಶಾಲೆಯ ಸೊಗಡು ನೋಡೋಣ ಬನ್ನಿ. ಹೇಗಿದೆ ನಮ್ಮ ಹಳ್ಳಿಯ ಶಾಲೆಯ ಸೊಗಡು. ಆತ್ಮೀಯ ವೀಕ್ಷಕರೇ, ಇಂದು ನಾವು ಒಂದು ವಿಶೇಷವಾದ ಸ್ಥಳದಲ್ಲಿದ್ದೀವಿ. ಈ ಸ್ಥಳದ ಪ್ರಾಮುಖ್ಯತೆ ಏನು ಅಂತಂದರೆ, ನೀವು ನೋಡಿರ್ಬೋದು, ಇವತ್ತಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಎಂದು ಮೂಗು ಮುರಿಯುವ ಪೋಷಕರು ಹೆಚ್ಚಿದ್ದಾರೆ. ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸವಲತ್ತುಗಳಿಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಗಣತಿ ಇಲ್ಲ, ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ಸೌಕರ್ಯಗಳಿಲ್ಲ ಅಂತ ಮೂಗು ಮುರಿಯುವ ಜನ ಇದ್ದಾರೆ. ಆದರೆ ಇಲ್ಲಿ ನಾವೊಂದು ಊರಿನಲ್ಲಿದ್ದೀವಿ. ಈ ಊರಿನ ಸರ್ಕಾರಿ ಶಾಲೆ ಎಲ್ಲದಕ್ಕೂ ವಿಭಿನ್ನವಾಗಿದೆ ಮತ್ತು ಇಲ್ಲಿರುವ ಗುರುಗಳು ಕೂಡ ವಿಭಿನ್ನವಾಗಿ ಮಕ್ಕಳಿಗೆ ಕಲಿಕೆಯನ್ನು ಕಲಿಸ್ತಾ ಇದ್ದಾರೆ. ಸೊ ಆ ಊರು ಯಾವುದು ಅಂತಂದರೆ ನೀವು ನೋಡಿರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ತೆಂಗಿನಮರದಪಾಳ್ಯ, ಯಡಿಯೂರು ಹೋಬಳಿ, kunigal ತಾಲೂಕು, ತುಮಕೂರು ಜಿಲ್ಲೆಯಲ್ಲಿದೆ. ಸೊ ಬನ್ನಿ, ಈ ಶಾಲೆನ ಒಮ್ಮೆ ನಾವು ನೋಡೋಣ, ಹೇಗೆ ವಿನ್ಯಾಸ ಮಾಡಿದ್ದಾರೆ, ಈ ಶಾಲೆಯ ಮಕ್ಕಳು ಹೇಗಿದ್ದಾರೆ ಮತ್ತು ಶಿಕ್ಷಕರು ಮಕ್ಕಳಿಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ್ದಾರೆ ಮತ್ತು ಏನೆಲ್ಲ ಒಂದು ಸೌಕರ್ಯಗಳನ್ನ ನೀಡಿದ್ದಾರೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಸುಸ್ವಾಗತ ಒಂದು ಕಮಾನು ನೋಡಿದ್ದೀರಾ. ಹಾಗೆ ಇಲ್ಲಿ ಬರೆದಿದ್ದಾರೆ, ಸೋಮಾರಿಗಳಿಗೆ ಕುಳಿತಿರುವುದೇ ಕೆಲಸ, ಕಾರ್ಯನಿರತನಿಗೆ ಕೆಲಸ ಮಾಡುವುದೇ ವಿಶ್ರಾಂತಿ. ನೋಡಿ, ಹಾಗೆ ಸುಮಾರು ಒಂದು ಸತ್ಯವಾದ ಒಂದು ನುಡಿಗಳನ್ನು ಹಾಡಿದ್ದಾರೆ ಇಲ್ಲಿ. ಮಕ್ಕಳು ದೇವರು, ದೇವರು ಒಂದು ಮಗು ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿದ್ದಾರೆ. ಮಕ್ಕಳು ಕೂಡ ದೇವರು. ಹಾಗೆ ದೇವರನ್ನು ನಾವು ಅತಿ ಹೆಚ್ಚು ಗೌರವಿಸ್ತೀವಿ, ಪ್ರೀತಿಸ್ತೀವಿ. ಹಾಗೆ ಮಕ್ಕಳನ್ನು ಕೂಡ ನಾವು ಗೌರವದಿಂದ, ಪ್ರೀತಿಯಿಂದ ವಿದ್ಯೆ ಕಲಿಸಿದ್ರೆ ಅವರು ಕೂಡ ಅವ್ರ ಬಾಳು ಬೆಳಕಾಗುತ್ತೆ ಅನ್ನೋದು ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ರು. ಆ ಮಾತುಗಳನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ಆ ವಿಷಯ ನೋಡುವುದು ಎಷ್ಟು ಸುಂದರವಾಗಿದೆ ಅಂದರೆ ನಮಗೊಂಥರ ಆಶ್ಚರ್ಯ ಆಗುತ್ತೆ ನೋಡಿ ಒಂದು ಬಂದ ತಕ್ಷಣ. ಅಂದರೆ ನಾವು ಎಲ್ಲೋ ಒಂದು ಗ್ರಂಥಾಲಯಕ್ಕೆ ಬಂದಿದ್ದೇವಾ ಇಲ್ಲ ಒಂದು ಶಾಲೆಗೆ ಬಂದಿದ್ದೇವಾ ಅಂತ ಒಂದು ನೋಡಿ ನೀವು ಹಾಗೆ ನೋಡ್ತಾ ಹೋಗ್ಬೋದು. ಗೋಡೆಗಳಲ್ಲಿ ವಿಭಿನ್ನ ಚಿತ್ರಗಳನ್ನ ಕಾಣ್ತೀವಿ. ಅಂದರೆ ಓದಲಿಕ್ಕೆ ಏನೇನು ಸೌಕರ್ಯಗಳು ಬೇಕೋ ಅದನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆ ಹಪ್ಪು ಮನೆ ನೋಡ್ಬೋದು. ಹಪ್ಪು ಮನೆ ಅಂತ ಮಾಡಿಬಿಟ್ಟು ಅಲ್ಲಿ ಪೆಟ್ಟಿಗೆಗಳು, ಅಲ್ಮೇರಗಳು, ಬುಕ್ ರ್ಯಾಕ್ ಎಲ್ಲ ಮಾಡಿದ್ದಾರೆ.
ಆತ್ಮೀಯ ವೀಕ್ಷಕರೇ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ತೆಂಗಿನಮರದಪಾಳ್ಯ. ತೆಂಗಿನ ಮರದ ಪಾಳ್ಯ ಅಂತಂದರೆ ಒಂದು ಎಲ್ಲೋ ಮೂಲೆಯಲ್ಲಿರುವಂಥ kunigal ತಾಲೂಕಿನ ಒಂದು ಹಳ್ಳಿ. ಆದರೆ ಆ ಹಳ್ಳಿಯಲ್ಲಿರುವಂಥ ಸೌಲಭ್ಯ ನೋಡಿದ್ರೆ ನೀವು ಖುಷಿ ಪಡ್ತೀರಾ. ಯಾಕೆಂದರೆ ನಾವು ನೋಡಿದ್ವಿ, ಈ ಶಾಲೆ ಒಂದು ವರ್ಣರಂಜಿತವಾಗಿದೆ. ವರ್ಣ ಅಂದರೆ ಬಣ್ಣ ಅಂತ ಹೇಳ್ತೀವಲ್ಲ, ಬಣ್ಣ ರಂಜಿತವಾಗಿದೆ. ಅಂದರೆ ಸುತ್ತಲೂ ಗೋಡೆ ನೋಡಿದ್ರೆ ನಾವು ಏನಪ್ಪ, ಗೋಡೆ ಸುತ್ತಲೂ ವಿಭಿನ್ನ ರೀತಿಯಲ್ಲಿ ಚಿತ್ತಾರಗಳೇ ಕಾಣ್ತಾ ಇದ್ದಾವೆ. ಆ ಚಿತ್ತಾರಗಳಲ್ಲಿ ಮಕ್ಕಳಿಗೆ ಅಕ್ಷರಗಳ ಕುಂಚ ಕಾಣ್ತಾ ಇದೆ. ಕನ್ನಡ, ಇಂಗ್ಲೀಷ್ ಕಲಿಕೆಯಲ್ಲಿ ತುಂಬ ಹೆಚ್ಚಿನ ಸ್ಥಾನದಲ್ಲಿ ಮಕ್ಕಳು ತಿಳಿಸ್ಕೊತಾ ಇದ್ದಾರೆ. ಹಾಗೆ ಕವಿಗಳಾಗಿರ್ಬೋದು, ರನ್ನ, ಪೊನ್ನ, ಪಂಪ, ಹಾಗೆ ಸಾಹಿತ್ಯ ಪ್ರೇಮಿಗಳಾಗಿರ್ಬೋದು, ಸ್ವತಂತ್ರ ಹೋರಾಟಗಾರರಾಗಿರ್ಬೋದು, ಇದೆಲ್ಲ ರೀತಿಯಲ್ಲಿ ಮಾಡಿರುವಂತಹ ಕುಂಚವನ್ನು ಮಾಡಿದ್ದಾರೆ. ಒಬ್ಬ ಕಲಾವಿದ ಅಂತ ಹೇಳ್ಬೋದು, ಹಾಗೆ ಶಿಕ್ಷಕ ಅಂತ ಹೇಳ್ಬೋದು. ಕಲಾವಿದನ ಕೈಲಲ್ಲಿ ಹರಳಿದ ಇನ್ನು ಚಿತ್ರಗಳನ್ನು ಅವರ ಬಗ್ಗೆ ನಾವು ಒಂದು ಸ್ವಲ್ಪ ಮಾತಾಡೋಣ. ಸರ್, ಈಗ ನೀವು ಶಾಲೆಗೆ ಬಂದ ತಕ್ಷಣ ಮಕ್ಕಳಲ್ಲಿ ಈಗ ದಿನಚರಿ ಹೇಗೆ ಸ್ಟಾರ್ಟ್ ಆಗುತ್ತೆ ಸರ್ ಮಕ್ಕಳಿಂದ?
ಸರ್, ಶಾಲೆಗೆ ಬಂದ ತಕ್ಷಣ ಮೊದಲನೇದಾಗಿ ಸ್ವಚ್ಛತೆ ಕಾರ್ಯ ಇರುತ್ತೆ. ಸ್ವಚ್ಛತೆ ಕಾರ್ಯಗಳನ್ನು ಮಾಡ್ತೇವೆ. ನಾವೆಲ್ಲ ಸೇರ್ಕೊಂಡು ಮಕ್ಕಳ ಜೊತೆ ಸ್ವಚ್ಛತೆ ಕಾರ್ಯಗಳನ್ನು ಮಾಡ್ತೇವೆ. ಅದಾದ ನಂತರ ಪ್ರೇಯರ್ ಇರುತ್ತೆ. ಪ್ರೇಯರನ್ನು ಮುಗಿಸಿ ರಾಷ್ಟ್ರಗೀತೆ, ನಾಡಗೀತೆಯನ್ನು ಮುಗಿಸ್ತೀವಿ. ಮತ್ತು ಅದಕ್ಕಿಂತ ಮುಂಚಿತವಾಗಿ ಹಾಲನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನೂ ಕೂಡ ಇರುತ್ತೆ. ಅದೆಲ್ಲ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನಮ್ಮ ಏನು ಇಲಾಖೆ ಏನು ಸುತ್ತೋಲೆಯಲ್ಲಿ ನಲಿಕಲಿಗೆ ಯಾವ ಥರ ಒಂದು ಟೈಮ್ ಟೇಬಲಲ್ಲಿ ನಾವು ನಿರ್ವಹಿಸಬೇಕು, ಸೊ ಆ ಥರ ನಾವು ನಿರ್ವಹಿಸ್ತೀವಿ ಸರ್.
ತಿಂಗಳ ದಿನಚರಿ ಹೇಗಿದೆ ಸರ್? ತಿಂಗಳಲ್ಲಿ ಏನಾದ್ರು ಕಾರ್ಯಕ್ರಮಗಳು?
ಈಗ ದಿನದೆಲ್ಲ ಕೌಂಟಾಗಿ ತಿಂಗಳದಾಗಿರುತ್ತೆ ಸರ್. ಪ್ರತಿದಿನದೆಲ್ಲ ಕೌಂಟ್ ಆಗ್ತಾ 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 ತಿಂಗಳದ್ದು ಸೇಮ್ ಆ್ಯಸ್ it is ಇರುತ್ತೆ. ಮೌಲ್ಯಮಾಪನಗಳಿರ್ತವೆ, ಮತ್ತು ಅದ್ರ ಜೊತೆಗೆ ಸಹಪಾಠ ಚಟುವಟಿಕೆಗಳಿರ್ತವೆ, ಮತ್ತು ಅದ್ರ ಜೊತೆಗೆ ಎಲ್ಲದೂ ಕೂಡ ಇರುತ್ತೆ ಸರ್. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ತುಂಬ ಚೆನ್ನಾಗಿದೆ ಇವತ್ತು, ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಸಿಗ್ತಾ ಇದೆ. ಸೊ ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸರ್. ಅದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಯಾವ ಮಕ್ಕಳಿಗೂ ಬೇಜಾರೇ ಆಗಬಾರ್ದು, ಶಾಲೆಗೆ ಬಂದರೆ ಖುಷಿ ಆಗಬೇಕು. ಆ ಸಿಸ್ಟಮ್ಗಳಲ್ಲೂ ಕೂಡ ಮಕ್ಕಳು ನೀವೇ ನೋಡಿದ್ರಿ. ಸೊ ಸಿಸ್ಟಮಲ್ಲೂ ಕೂಡ ಅಷ್ಟೇ, ಈವನ್ ಸಂಸ್ಕಾರನೂ ಕೂಡ ಅಲ್ಲಿ ಸಿಗುತ್ತೆ. ಆ ಸಿಸ್ಟಮ್ ಒಳಗಡೆ ಪ್ರತಿ ಸಂಸ್ಕಾರ ಮತ್ತು ಆಟಗಳು, ರೈತಗೀತೆ, ಈ ದೇಶದ ಬೆನ್ನೆಲುಬು ರೈತ, ರೈತನ ಬಗ್ಗೆ, ಮತ್ತು ಸೈನಿಕರ ಬಗ್ಗೆ, ಸೊ ಹಾಗೆಯೇ ಮೌಲ್ಯಗಳು, ಒಬ್ಬ ವ್ಯಕ್ತಿ ಹೇಗಿರಬೇಕು ಅದ್ರ ಬಗ್ಗೆ, ಸೊ ಪ್ರತಿಯೊಂದನ್ನು ಕೂಡ ಒಂದು ಸಿಸ್ಟಮ್ನಲ್ಲಿ ನಾವು ಪ್ರತಿದಿನ ಮಕ್ಕಳಿಗೆ ಮೌಲ್ಯಗಳನ್ನು ಕಲಿಸೋದು, ಮತ್ತು ಕಲಿಕೆಗೆ ಹೆಚ್ಚಿನ ಒತ್ತು ಕೊಡೋದು, ಮತ್ತು ಹೆಚ್ಚಿನದಾಗಿ ಈಗ ನಮ್ಮ ಶಾಲೆಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ದಿನಕ್ಕೊಂದೊಂದು ಮಾಹಿತಿಗಳು ಬರ್ತಾ ಇರ್ತವೆ. ಆ ಮಾಹಿತಿಗಳನ್ನು ಕೊಡೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ಇವತ್ತು. ಆ ಮಾಹಿತಿಗಳನ್ನ ಕಡಿಮೆ ಮಾಡ್ಕೋಬೇಕು, ತುಂಬ ನಮ್ಮ ಕೆಲಸನೆಲ್ಲ ಪೂರ್ತಿಗೆ ಕಲಿಕೆ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಅದನ್ನು ಮಾಡ್ಕೊಂಡಿದ್ದೀನಿ ಸರ್. ನೀವೇ ನೋಡಿದ್ದೀರಿ. ಸೊ ಆಫ್ಲೈನ್ ವೆಬ್ಸೈಟ್ ಕೂಡ ಮಾಡ್ಕೊಂಡಿದ್ದೀವಿ. ಸೊ ಹಾಗೆಯೇ ಪ್ರತಿಯೊಂದು ಕೂಡ ಮಕ್ಕಳೇ ಆಪ್ರೇಟ್ ಮಾಡ್ತಾರೆ, ಮಕ್ಕಳೇ ನಾನು ಮಾಡೋ ಕೆಲಸ ಮಕ್ಕಳು ಮಾಡ್ತಾರೆ. ಇವತ್ತು ಅಕ್ಷರದಾಸೋಹದನ್ನು ನಾನು ಹಾಕಬೇಕಿತ್ತು, ಸೊ ಅದನ್ನು ಮಕ್ಕಳು ಹಾಕ್ತಾರೆ. ನಲಿಕಲಿದನ್ನು ದಿನಚರಿನ ನಾನು ಹಾಕಬೇಕಿತ್ತು. ಸೊ ನಮ್ಮ ಮಕ್ಕಳು ಅವ್ರು ಯಾವುದ್ರಲ್ಲಿ ಕಲ್ತಿದ್ದಾರೆ, ಯಾವ ಒಂದು ಮೆಟ್ಲಲ್ಲಿದ್ದಾರೆ, ಯಾವ ಮೈಲ್ಗಳಿದ್ದಾರೆ, ಸೊ ಅವರೇ ಅಪ್ಡೇಟ್ ಮಾಡಿ ಸೇವ್ ಕೊಡ್ತಾರೆ. ಮತ್ತು ಅವರೇ ಪ್ರಿಂಟ್ ತಗೋತಾರೆ, ಅವರೇ ಪ್ರಿಂಟ್ ಹಾಕೋತಾರೆ, ಅವರೇ ಸೆಲ್ಫ್ ಲರ್ನಿಂಗ್ ಮಾಡ್ತಾರೆ. ಸೊ ನಾನು ಜಸ್ಟು ನಾನು ಜಸ್ಟು ನೋಡ್ಕೊಳ್ಳೋದು ಅಷ್ಟೇ ಆ ಕೆಲಸ ಆಗಿದೆ. ತುಂಬ ಚೆನ್ನಾಗಿದೆ. ಈ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಸ್ಪಂದಿಸಿದ್ದಾರೆ ನನಗೆ. ಹಾಗೆಯೇ ಈ ಊರಿನ ಸಹಕಾರನೂ ಅಷ್ಟೇ ಚೆನ್ನಾಗಿದೆ. ಮತ್ತು ನಮ್ಮ CRP ಅವ್ರ ಸಹಕಾರ ಆಗಿರ್ಬೋದು, ನಮ್ಮ ಇಲಾಖೆ ಸಹಕಾರ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಸರ್ ನನಗೆ. ಹಂಗಾಗಿ ಬೇಜಾರೇ ಅನಿಸಲ್ಲ ನನಗೆ, ಈ ಸ್ಕೂಲಿಗೆ ಬರ್ಲಿಕ್ಕೆ ಬೇಜಾರೇ ಅನಿಸಲ್ಲ. ಇಷ್ಟು ಮಾತ್ರ ಹೇಳ್ತೇನೆ. ಮತ್ತು ಇವತ್ತು ಎಲ್ಲ ಮಕ್ಳುಗಳಿಗೂ ಕೂಡ ಪೇರೆಂಟ್ಸ್ಗಳಿಗೆ ಆಸೆ ಇರುತ್ತೆ, ನಮಗೂ ಹಾಗೆ ಆ ಕಂಪ್ಯೂಟ್ರ್ ಬಗ್ಗೆ ತಿಳ್ಕೊಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ. ಸೊ ನಾವು ಇನ್ನೂ ಹೆಚ್ಚಿನದಾಗಿ ಅವ್ರಿಗಿನ್ನೂ ಕಲಿಸೋದಕ್ಕೆ ಟ್ರೈ ಮಾಡಬೇಕು ನಾವು. ಆಮೇಲೆ ನಾನು ಯಾವತ್ತೂ ಕೂಡ ನಾವು ಕಲ್ತ್ಕೊಂಡಿದ್ದೀವಿ ಅನ್ನೋದಿಲ್ಲ, ಪ್ರತಿದಿನ ಕಲಿಬೇಕಾಗ್ತದೆ ಸರ್. ನಾನು ಈ ಮಕ್ಳ ಜೊತೆ ನಾನು ಒಬ್ಬ ಸ್ಟೂಡೆಂಟ್, ನಾನು ಯಾವತ್ತೂ ಟೀಚರ್ ಅಲ್ಲ. ನಾನು ಈ ಮಕ್ಳ ಜೊತೆ ನಾನು ಸ್ಟೂಡೆಂಟ್. ನಾನು ಕಲ್ತು ಇವ್ರಿಗೆ ಹೇಳ್ಕೊಡ್ತಿದ್ದೀನಿ, ನಾನು ಕಲ್ತು ಇವ್ರಿಗೆ ಹೇಳ್ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೀನಿ. ಪ್ರತಿದಿನ ನಾನು ಏನಾದ್ರು ಹೊಸದನ್ನು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ತೀನಿ. ಪ್ರತಿದಿನ ನಾನು ಹೊಸದನ್ನು ಏನಾದರೂ ಮಾಡಬೇಕು. ಈಗ ಒಂದು ಗಡಿಯಾರವನ್ನು ರೆಡಿ ಮಾಡಿದ್ದೀವಿ, ಒಂದು ಶಾಲೆಯಲ್ಲಿ ಗಡಿಯಾರ, ಡಿಜಿಟಲ್ ಗಡಿಯಾರ ಅಂತ ಒಂದು ಮಾಡಿದ್ದೀವಿ. ಸೊ ಗಡಿಯಾರದಲ್ಲಿ ಆ ಮುಳ್ಳು ಚೇಂಜ್ ಆದರೆ ಟೈಮಿಂಗ್ಸ್ ಬರುತ್ತೆ. ಸೊ ಈ ಥರ ಎಲ್ಲ ಹೊಸ ಹೊಸದನ್ನು ಮಕ್ಳಿಗೆ ಹೇಳ್ಕೊಡ್ಬೇಕು, ಮಕ್ಳುಗಳನ್ನ PPT ಮಾಡಿಸ್ಬೇಕು. ಇವತ್ತು ಆ ಎರಡೂ ಕಡೆ ಇರೋದ್ರಿಂದ ನಮ್ಮ ಇಲ್ಲಿ ಪುಸ್ತಕ ನೋಡಿ ಕಲಿಯೋದು ಮತ್ತು ಆ ಸಿಸ್ಟಮಲ್ಲಿ ಕಲಿಯೋದು ಎರಡೂ ಕಡೆ ಕಲಿಕೆ ಆದಾಗ ಮಕ್ಕಳಿಗೆ ತುಂಬ ಮನನ ಆಗುತ್ತೆ, ಕಲ್ತಿದ್ದು ಮನನ ಆಗುತ್ತೆ. ಮತ್ತು ಇವತ್ತು ಮಕ್ಕಳು ಮುಂದಕ್ಕೆ ಇದರಲ್ಲಿ ತುಂಬ ಚೆನ್ನಾಗಿ ಡೆವಲಪ್ ಆಗಲಿಕ್ಕೆ ಮತ್ತು ಅಭಿವೃದ್ಧಿ ಆಗಲಿಕ್ಕೆ ಸಹಕಾರ ಆಗುತ್ತೆ ಸರ್. ಯಾಕಂದ್ರೆ ನನಗೆ ಚಿಕ್ಕ ಹುಡುಗನಾಗಿದ್ದಾಗ ನಮಗೆ ಇದು ಸಿಸ್ಟಮ್ ನಾನು ಮುಟ್ಟೇ ಇರಲ್ಲ
ಅಂದರೆ ವೀಕ್ಷಕರೇ, ಗುರು ಪರಂಪರೆ ಎಂದೂ ಕೂಡ ನಿಲ್ಲದ ಒಂದು ಕೆಲಸ ಕಾರ್ಯ. ಹಾಗೆ ನಾನು ನನ್ನ ಮಕ್ಕಳಿಗೆ ನನ್ನಲ್ಲಿರುವಂಥ ವಿದ್ಯೆಗಳನ್ನು ನಾನು ದಾನವಾಗಿ ದಾನ ಮಾಡ್ತಾ ಇದ್ದೀನಿ ಅಂತ ಕಲಿಸ್ತಾ ಇದ್ದೀನಿ. ನನ್ನಲ್ಲಿರೋ ಎಲ್ಲ ವಿದ್ಯೆಗಳನ್ನು ಮಕ್ಕಳು ಕಲಿಬೇಕು ಅಂತ ನನ್ನ ಆಸೆ ಆಗಿದೆ. ಹಾಗೆ ಈ ಶಾಲೆ ಹೀಗೆ ಮುಂದುವರಿಸ್ತೀನಿ, ನನ್ನ ಕಾರ್ಯವನ್ನು ಯಾವತ್ತೂ ನಿಲ್ಲಿಸೋದಿಲ್ಲ, ನಾನು ಹೀಗೆ ಮುಂದುವರಿಸ್ತಾ ಹೋಗ್ತೀನಿ. ನಮ್ಮ kunigal ತಾಲೂಕಿನ ಶಿಕ್ಷಣ ಇಲಾಖೆಯ ಸಪೋರ್ಟ್ ಆಗಿರ್ಬೋದು, ಮತ್ತು ಅವರ ಒಂದು CRP sir ಅವರ ಸಪೋರ್ಟ್ ಆಗಿರ್ಬೋದು, ಎಲ್ಲ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇದು ಬೆಳೆಸ್ತಾ ಹೋಗ್ತಾ ಇದ್ದೀನಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಮಕ್ಕಳಿಗೆ ಶೈಕ್ಷಣಿಕ ದೃಷ್ಟಿಯಿಂದ ಮಾತ್ರ ಅಲ್ಲ, ಹಾಗೆ ಪ್ರವಾಸ ಆಗಿರ್ಬೋದು, ಅವರ ಕಲಿಕೆ ಆಗಿರ್ಬೋದು, ನಲಿ ಕಲಿ ಅಂತ ಹೇಳ್ತೀವಿ ನಾವು, ನಲಿಯುತ್ತಾ ಕಲ್ಯಾಣ ಬನ್ನಿ ಅಂತ ಸರ್ಕಾರಿ ಶಾಲೆಗಳು ಕರೀತಾ ಇದ್ದಾವೆ. ಹೌದು, ಹಾಗೆ ನಾನು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟನೇ ನೋಡಿ, ನಮ್ಮ ಪ್ರೀತಿಯ ಪೋಷಕ ಬಾಂಧವರೇ ಹಾಗೂ kunigal ಪೋಷಕ ಬಾಂಧವರೇ, ತೆಂಗಿನ ಮರದ ಪಾಳ್ಯದಲ್ಲಿ ನಮ್ಗೆ ಇಂಥದ್ದೊಂದು ಶಾಲೆ ಇದೆ ಅಂತಂದರೆ ಆ ಶಾಲೆ ನಿಮ್ಮನ್ನೆಲ್ಲ ಕೈ ಬೀಸಿ ಕರಿತಾ ಇದೆ, ನಲಿಯೋಣ ಬನ್ನಿ, ಕಲಿಯೋಣ ಬನ್ನಿ, ಸರ್ಕಾರಿ ಶಾಲೆನ ಸೇರೋಣ ಬನ್ನಿ ಅಂತ ಕರಿತಾ ಇದೆ. ಆದಷ್ಟು ಕೂಡ ಅತಿ ಹೆಚ್ಚಿನದಾಗಿ ಪೋಷಕರು ಬಂದು ಈ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನು ಸೇರಿಸಿ ಆ ಮಕ್ಕಳ ಒಂದು ಸಮಗ್ರ ಅಭಿವೃದ್ಧಿ, ಅಂದರೆ ನಾವಿಲ್ಲಿ ಬರೀ ವಿದ್ಯೆ ಒಂದೇ ಸಹ ಅಭಿವೃದ್ಧಿ ಅಲ್ಲ, ಸಮಗ್ರ ಅಭಿವೃದ್ಧಿ ಅಂತ ಹೇಳ್ತೀವಿ. ಮಕ್ಕಳ ಒಂದು ಪರಿಪೂರ್ಣ ಬೆಳವಣಿಗೆ ಅಂತಂದರೆ ಅವರಲ್ಲಿ ವಿದ್ಯೆ ಆಗಿರ್ಬೋದು, ಶೈಕ್ಷಣಿಕ ಪ್ರವಾಸ ಆಗಿರ್ಬೋದು, ನಲಿ ಕಲಿ ಆಗಿರ್ಬೋದು, ಸ್ವಂತಿಕೆ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಹಾಗೂ ಮಕ್ಕಳುಗಳನ್ನ ತಯಾರು ಮಾಡ್ತಾ ಇದ್ದಾರೆ ಈ ಶಿಕ್ಷಕರು. ನಿಜಾಗ್ಲೂ ಈ ಶಿಕ್ಷಕರಿಗೆ ಒಂದು ಸಲಾಮ್ ಅಂತ ಹೇಳೋಣ.
ಸರ್. ಇನ್ನೊಂದು ಮಾತಿದೆ. ಹಾಗೆಯೇ ಮಕ್ಳ ಕನಸುಗಳನ್ನ ಕೇಳಿದೆ ಸರ್, ನಿಮ್ಮ ಕನಸೇನು ಅಂತ. ಮಕ್ಳ ಕನಸುಗಳನ್ನ ಬರೆದು ಆ ಕನಸುಗಳನ್ನ ಅವ್ರ ಮುಂದೆ ಅದು ನಾನು ಫೋಟೋ ಆಗಿ ಹಾಕಿದ್ದೀನಿ ಸರ್. ಒಂದು ಸ್ವಲ್ಪ ವೀಡಿಯೋ ಮಾಡಿ ಸರ್ ಅದನ್ನು.
ನೋಡಿ, ಆ ಮಕ್ಕಳ ಕನಸುಗಳನ್ನ ಒಂದು ವಿಡಿಯೋ ಮಾಡಿದ್ದಾರೆ, ಅಂದರೆ ಒಂದು ಫೋಟೋ ಮಾಡಿದ್ದಾರಂತೆ. ಆ ಮಕ್ಳಿಗೆ ಏನೇನು ಕನಸು ಕಂಡಿದ್ದಾರೆ ಅಂತ ಅವ್ರ ಮಕ್ಕಳ ಫೋಟೋ ಹಾಕಿ ಒಂದು ಸರ್ ರೆಡಿ ಮಾಡಿದ್ದಾರೆ.
ಅವರೇ ಬರೆದಿರೋದು ಸರ್ ಅದು.
ನಾನು ನನ್ನ ಕನಸು, ಅಂಜಲಿ 1ನೇ ತರಗತಿ, ನಾನು ಶಿಕ್ಷಕಿಯಾಗಬೇಕೆಂದು ನನ್ನ ಆಸೆ ಅಂತ ಅದೇ ಮಗು ಬರೆದಿರುವಂತಹ ಅಕ್ಷರಗಳನ್ನು ಕಲಿಸಿದ್ದಾರೆ. ಮತ್ತು ನಿತಿನ್ 2ನೇ ತರಗತಿ, ನಾನು ಪೊಲೀಸ್ ಆಗಬೇಕೆಂದು ಬರೆದಿದ್ದಾನೆ. ಹಾಗೆ ಮೋನಿಷಾ 2ನೇ ತರಗತಿ, ನಾನು ಶಿಕ್ಷಕಿಯಾಗಬೇಕು. ನೋಡಿ, ಒಬ್ಬ ಗುರುವಿನಿಂದ ಕಲಿತಂಥ ವಿದ್ಯಾರ್ಥಿಗಳು ತಾನು ಕೂಡ ಗುರುವಾಗಬೇಕು ಅಂತಲೇ ಬಯಸ್ತಾ ಇದ್ದಾರೆ. ಮತ್ತು ಜಗದೇವಿ 2ನೇ ತರಗತಿ, ನಾನು ಡಾಕ್ಟರ್ ಆಗಬೇಕು. ರಂಜಿತ್ 2ನೇ ತರಗತಿ, ನಾನು ಕೂಡ ಶಿಕ್ಷಕನಾಗಬೇಕು ಅಂತ ಬರೆದಿದ್ದಾರೆ. ಚೈತನ್ಯ, ನಾನು ಕೂಡ ಶಿಕ್ಷಕಿ ಆಗಬೇಕು. ಭೂಮಿಕಾ 4ನೇ ತರಗತಿ, ನಾನು ಡಾಕ್ಟರ್ ಆಗಬೇಕು. ಅಂದರೆ ಮಕ್ಕಳು ತಮ್ಮ ಗುರುಗಳಿಂದ ಒಂದು ಪ್ರೇರೇಪಣೆ ತಗೊಂಡು ನಾನು ಶಿಕ್ಷಕಿ ಆಗಬೇಕು, ನಾನು ಕೂಡ ಶಿಕ್ಷಕನಾಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ನೋಡಿ, ಮತ್ತೊಮ್ಮೆ ನೋಡಿ, ಈ ಶಾಲೆ ಇದೆ. ಆ ಕನಸನ್ನು ಕೇಳ್ತಾ ಹೋಗೋಣ, ಮುಂದೆ ಅವ್ರು ಏನಾಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ ಮುದ್ದು ಮುಖದ ಮಕ್ಕಳಲ್ಲಿ ಆ ಮುದ್ದು ಮಾತುಗಳಲ್ಲಿ ಕೇಳ್ಕೊಂಡು ಹೋಗೋಣ. ನೀ ಹೆಸರೇನಪ್ಪ?
ಚೈತನ್ಯ.
ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಟೀಚರ್.
ನಿನ್ನ ಹೆಸರು?
ರಂಜಿತ್.
ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಶಿಕ್ಷಕ.
ನಿನ್ನ ಹೆಸರೇನಪ್ಪ?
ಮೋನಿಷ.
ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಮಿಸ್.
ಡಾಕ್ಟರಾ ಮಿಸ್ಸಾ?
ಮಿಸ್.
ಮಿಸ್ ಆಗಬೇಕು ಅಂದ್ಕೊಂಡಿದ್ದೀಯಾ? ನಿನ್ನ ಹೆಸರೇನಪ್ಪ?
ಭೂಮಿಕಾ.
ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಡಾಕ್ಟರ್.
ಡಾಕ್ಟರ್. ನಿನ್ನ ಹೆಸರೇನಪ್ಪ?
ಅಂಜಲಿ.
ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಮಿಸ್ ಆಗ್ಬೇಕಂತ.
ಮಿಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀಯಾ? Very good. ನಿನ್ನ ಹೆಸರೇನಪ್ಪ?
ಜಗದೇವಿ.
ಜಗದೇವಿ. ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಪ್ಪ?
ಡಾಕ್ಟರ್.
ಡಾಕ್ಟರ್. ನಿನ್ನ ಹೆಸರೇನಪ್ಪ?
ನೀತಿ.
ನಿತಿನ್. ಏನಾಗಬೇಕು ಅಂತ ಅಂದ್ಕೊಂಡಿದ್ದೀಯಾ?
ಪೊಲೀಸು.
ಪೊಲೀಸ್. ನೋಡಿ, ಪುಟ್ಟ ಮಕ್ಕಳಲ್ಲಿರುವಂಥ ಕನಸುಗಳು ತುಂಬ ವಿಭಿನ್ನವಾಗಿದೆ. ಹಾಗೆ ಆ ನಗ್ನಗ್ತಾ ಕನಸುಗಳನ್ನ ಹೊತ್ತಿದಾರಲ್ಲ, ಅದಕ್ಕೊಂದು ನಾವು ಮುಗ್ಧತೆಯನ್ನು ಹೇಳಿದ ಅದೇ ಮಕ್ಕಳು ಅಂತ ಹೇಳ್ತೀವಿ. ಮುಗ್ಧತೆಗೆ ಮತ್ತೊಂದು ಹೆಸರೇ ಮಕ್ಕಳು. ಈ ಮಕ್ಕಳಿಗೆ ಎಲ್ಲರಿಂದನೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ, ಹಾಗೆ ಆ ಗುರುಗಳಿಂದನೂ ಕೂಡ ಅವರ ಆಶೀರ್ವಾದ ಇರಲಿ, ಉತ್ತಮ ಮಟ್ಟಕ್ಕೆ ಬೆಳೆದು ಈ ಶಾಲೆ ಒಂದು ಹೆಸರನ್ನು ತರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನೀವು ಶಾಲೆ ತೆಂಗಿನಮರದ ಪಾಳ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಸೌಕರ್ಯ ಮತ್ತು ಅದರಲ್ಲಿರುವಂತಹ ಒಂದು ವಿಭಿನ್ನತೆ ಮತ್ತು ಮಕ್ಕಳ ಕಲಿಕೆಗೆ ಅವ್ರು ಮಾಡಿರುವಂಥ ಒಂದು ಕಾರ್ಯಗಳನ್ನ ನೋಡಿದ್ರಿ. ಹಾಗೆ ಇದೇ ಶಾಲೆಯಲ್ಲಿ ರಮೇಶ್ ಸರು ತುಂಬ ತುಂಬ ಅಂದರೆ ತಮಗೆ ವಿಭಿನ್ನ ತೋಚಿದ ವಿಭಿನ್ನ ರೀತಿಯಲ್ಲೆಲ್ಲ ಅದನ್ನು ಸಿಸ್ಟಮ್ಯಾಟಿಕ್ಕಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಈ ಕ್ಲಸ್ಟರ್ನ ನಾಗಸಂದ್ರ ಕ್ಲಸ್ಟರ್ ಸೇರುತ್ತೆ ಶಾಲೆ. ಈ ಶಾಲೆಯ ಕ್ಲಸ್ಟರ್ನ CRP sir, ಸಂಪನ್ಮೂಲ ವ್ಯಕ್ತಿಯಾದಂತಹ ರಮೇಶ್ ಸರ್ ಅವರಿದ್ದಾರೆ ನಮ್ಮ ಜೊತೆಯಲ್ಲಿ. ಸೊ ಅವ್ರು ಬಂದು ಕೇಳೋಣ, ಈ ಶಾಲೆಯಲ್ಲಿ ಇಷ್ಟೊಂದು ಕಾರ್ಯಗಳನ್ನು ವಿಭಿನ್ನ ರೀತಿಯಲ್ಲಿ ಮಾಡಿದ್ದಾರೆ, ಇದಕ್ಕೆ ಅವರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಯಾವ ದೃಷ್ಟಿಕೋನದಲ್ಲಿ ಮತ್ತು ಇದನ್ನು ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮಾಡಿದ್ದಾರೆ, ಅವ್ರ ಮಾತನ್ನು ಕೇಳೋಣ. ಹೀಗೆ ಮಕ್ಕಳಿಗೋಸ್ಕರ ಇದೆಲ್ಲ ಮಾಡಿದಾರಲ್ಲ, ಅವ್ರಿಗೊಂದು ಪ್ರೇರೇಪಣೆ ಏನು ಮತ್ತು ಅದರ ಒಂದು ಕಾರ್ಯ ಒಂದು ಅವರಲ್ಲಿರುವಂಥ ಒಂದು ಕಲಿಕೆಯ ದೃಷ್ಟಿಯನ್ನು ಕೂಡ ಒಂದು ನಾವು ನೋಡ್ಬೋದಾಗುತ್ತೆ. ಸೊ ಕೇಳೋಣ ಸರ್.
ಸರ್ ನಮಸ್ತೆ ಸರ್, ನನ್ನ ಹೆಸರು ರಮೇಶ್ AH ಅಂತ. ಈ ಒಂದು ನಾಗಸಂದ್ರ ಕ್ಲಸ್ಟರಲ್ಲಿ CRP ಆಗಿ ಕೆಲಸ ಮಾಡ್ತಾಯಿದ್ದೀನಿ ಸರ್. ಈ ಶಾಲೆ ತುಂಬ ಒಂದು ಅತ್ಯುತ್ತಮವಾದ ಶಾಲೆ ಅಂತ ಹೇಳೋದಕ್ಕೆ ವಿಶೇಷತೆಯೇ ಇದೆ. ಯಾಕೆಂದರೆ ಇಲ್ಲಿ ಏಕೋಪಾಧ್ಯಾಯ ಶಾಲೆ ಆಗಿರೋದ್ರಿಂದ ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಅಷ್ಟು ಮಕ್ಕಳನ್ನೇ ತುಂಬ ಅತ್ಯುತ್ತಮವಾಗಿ ಕಲಿಸ್ಬೇಕು. ಈ ಮಕ್ಕಳನ್ನು ಇಡೀ ಈ ತಾಲೂಕಿನಲ್ಲಿ ಉತ್ತಮ ಮಕ್ಕಳಾಗಿ ಉತ್ತಮ ಶಾಲೆಯಾಗಿ ಹೊರಹೊಮ್ಮಬೇಕು ಅಂತ ಶಿಕ್ಷಕರು ತುಂಬ ಶ್ರಮವನ್ನು ಪಡ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ಡಿಪಾರ್ಟ್ಮೆಂಟಿಂದ ಏನು ಸವಲತ್ತು ಬೇಕೋ, ಏನು ಸೌಲಭ್ಯ ಬೇಕೋ ಅವರಿಗೆ ನಾವು ಒದಗಿಸ್ಕೊಡೋಕೆ ನಾವು ಸಿದ್ಧರಿದ್ದೀವಿ. ಹಾಗೆ ನಾವು ಈ ಶಾಲೆಯ ಒಂದು ಮಹತ್ವವನ್ನು ನಾನು ನಾಳೆ ಈಗ ಆಲ್ರೆಡಿ ನಮ್ಮ ಡಯಟ್ ವತಿಗೂ ಸಹ ಈ ಒಂದು ವಿಡಿಯೋಗಳನ್ನು ಕಳಿಸಿದ್ದೀನಿ. ಇವರ ಒಂದು ಇಡೀ ಶಾಲೆಯ ಒಂದು ಚಿತ್ರಣವನ್ನೇ ಸಹ ನಾವು ಒಂದು ಜಿಲ್ಲಾ ಮಟ್ಟಕ್ಕೆ ಸಹ ನಾವು ಕಳಿಸ್ಕೊಟ್ಟಿದ್ದೀವಿ. ತುಂಬ ಅತ್ಯುತ್ತಮ ಶಾಲೆ ಅಂತಲೂ ಸಹ ಎಲ್ಲ ಗುರುತನ್ನು ಇಟ್ಟಿದ್ದಾರೆ. ಹಾಗೆ ನಮಗೆ ಈ ಒಂದು ಮಕ್ಕಳ ಕಲಿಕೆ ತುಂಬ ಅತ್ಯುತ್ತಮವಾಗಿದೆ. ಯಾಕೆಂದರೆ ಎಲ್ಲ ಮಕ್ಕಳು ಸಹ ಕಂಪ್ಯೂಟರಲ್ಲಿ, ತಂತ್ರಜ್ಞಾನದಲ್ಲಿ ಅವರು ಉತ್ತಮವಾಗಿ ಕಲಿಯುವಂಥ ಒಂದು ಚಾತುರ್ಯವನ್ನು ಕಲಿಸಿದ್ದಾರೆ ನಮಗೆ. ಅವರು ನಿಜಕ್ಕೂ ಅವರು ನಮಗೆ ಈ ಒಂದು ಕ್ಲಸ್ಟರಲ್ಲಿ ಈ ಒಂದು ಶಾಲೆಯನ್ನು ಗುರುತು ಎಲ್ಲೋ ಒಂದು ಮೂಲೆಯಲ್ಲಿರೋ ಶಾಲೆಯನ್ನು ಇವತ್ತು ಎಲ್ಲರೂ ತೋರಿಸ್ತಾ ಇದ್ದಾರೆ. ತೆಂಗಿನಮರದಪಾಳ್ಯ ಶಾಲೆ ಅಂದರೆ ಅತ್ಯುತ್ತಮವಾಗಿದೆ, ಅತ್ಯುತ್ತಮವಾಗಿದೆ ಅಂತೆ. ಹಾಗೆ ಅವರು ಅಷ್ಟೇ ತುಂಬ ಅತ್ಯುತ್ತಮವಾದಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ ಸರ್.
ಸರ್, ಹಾಗೆ ಹೇಳಿದ್ರಿ ನೀವು ನಮ್ಮ ಸರ್ಕಾರಗಳಿಂದ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ ಶಾಲೆ ಬೆಳೆಸಲಿಕ್ಕೆ ಅಂತ. ಆದರೆ ಇದೇ ರೀತಿಯಲ್ಲಿ ಯಾಕೆ ಎಲ್ಲ ಶಾಲೆಗಳು ಕಂಡುಬರೋದಿಲ್ಲ
ಸರ್? ಇದ್ದಾವೆ, ನಾವು ಹಂಗೆ ಅಂದ್ಕೊಳ್ಳೋದಿಲ್ಲ. ಯಾಕೆಂದರೆ ಒಂದು ಸ್ವಲ್ಪ ಈಗ ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ಸ್ವಲ್ಪ ಶಾಲೆಗಳು ಸೌಲಭ್ಯಗಳು ಕಡಿಮೆ ಆಗಿ ಸ್ವಲ್ಪ ಇದಾಗಿದ್ದಾವೆ. ಆದಷ್ಟು ಮುಕ್ಕಾಲು ಭಾಗ ನಮ್ಮ ಕ್ಲಸ್ಟರಲ್ಲಿ ಹೋಲಿಸ್ಕೊಂಡ್ರೆ ಎಲ್ಲ ಅಲ್ಲೀಗ ಇದೇ ಥರ ಶಾಲೆಗಳು ಇನ್ನೂ ಇದ್ದಾವೆ ಸರ್, ಇನ್ನೂ ಇದ್ದಾವೆ ಸರ್. ಅತ್ಯುತ್ತಮ ಶಾಲೆಗಳು ಇನ್ನೂ ಆಗ್ತಾ ಇದ್ದಾವೆ. ಈಗ ಇದನ್ನು ನೋಡ್ಕೊಂಡು ಈಗಾಗಲೇ ಅವರು ರೆಡಿ ಆಗ್ತಾಯಿದ್ದಾರೆ. ನಾವು ಆ ಲೆವೆಲ್ಗೆ ಆ ಶಾಲೆಗಳನ್ನು ಇಟ್ಕೊಳ್ಬೇಕು. ಏನೇ ಸೌಲಭ್ಯ ಬಂದರೂ ನಮ್ಮಲ್ಲೇ ನಾವು ಇದನ್ನು ಸರಿ ಮಾಡಿಕೊಂಡು ನಮ್ಮ ಮಕ್ಕಳನ್ನು ಉತ್ತಮ ಮಟ್ಟದಲ್ಲಿ ಮಾಡಬೇಕು, ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಬೇಕು ಅಂತ ತುಂಬ ಶ್ರಮವನ್ನು ಹಾಕ್ತಾಯಿದ್ದಾರೆ ಸರ್ ಈಗ ಆಲ್ರೆಡಿ.
ಸರ್? ಆದರೆ ಇದರ ಸೌಕರ್ಯಗಳು ಕೊಟ್ಟರೂ ಕೂಡ ನಮ್ಮ ತಾಲೂಕಿನ ಈ ಸುತ್ತಮುತ್ತ ತೆಂಗಿನಮರ ಸುತ್ತಮುತ್ತಲ ಜನರು ಮಕ್ಕಳನ್ನು ಸೇರಿಸಿ ಹಿಂದೇಟಾಗ್ತಿರೋದು ಮೂಲ ಉದ್ದೇಶ ಏನು ಸರ್? ಇದೆಲ್ಲ ಸೌಕರ್ಯಗಳನ್ನ ಮಾಡಿದ್ದೀರಾ, ನೋಡಿದ್ರೆ ನಮ್ಗೆ ಖುಷಿಯಾಗುತ್ತೆ. ಯಾಕೆಂದರೆ ಇಷ್ಟೊಂದು ಸೌಲಭ್ಯಗಳನ್ನು ಮಾಡಿಕೊಟ್ಟು ಮಕ್ಕಳ ಕಲಿಕೆ ಇಷ್ಟೊಂದು ಮಾಡಿಕೊಟ್ರು ಕೂಡ ಈ ಮಕ್ಕಳುಗಳನ್ನ ಶಾಲೆಗೆ ಬರೋದು ಕಡಿಮೆ ಆಗ್ತಿದೆ ಅಂತಂದರೆ ಇದರ ಏನಿರ್ಬೋದು
ಸರ್? ಅಲ್ಲಿ ಇದು ಪೋಷಕರಿಗೆ ಅದು ನಾವೆಷ್ಟೇ ಮನವರಿಕೆ ಮಾಡಿಕೊಟ್ರು ಎಲ್ಲೋ ಒಂದು ಕಡೆಗೆ ಆ ಬಣ್ಣ ಏನು ವೇಷಭೂಷಣ ನೋಡಿ ಹೋಗಿ ಇದು ಮರಳಾಗ್ತಾ ಇದ್ದಾರೆ ಹೊರತು, ತಡಿ ನಮ್ಮ ಹತ್ರದಲ್ಲಿರ್ತಕ್ಕಂಥ ಶಾಲೆಯನ್ನು ಇಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಬಂದು ನೋಡಿ ಆ ಪೇರೆಂಟ್ಸ್ ಆಗಿರ್ಬೋದು, ಆ ಮಕ್ಕಳು ಹೋಗಿ ಹೇಳ್ತಕ್ಕಂಥ ಇದಿರ್ಬೋದು, ಅದನ್ನು ಮನವರಿಕೆ ಮಾಡ್ಕೊಳ್ತಾ ಇಲ್ಲ ಅವರು. ತಡಿ ನಮ್ಮ ಶಾಲೆ ಯಾವುದು ಕಡಿಮೆ ಇದೆ ಪ್ರೈವೇಟ್ ಸ್ಕೂಲ್ಗೆ ಅನ್ನೋ ಒಂದು ಭಾವನೆ ಅವರಲ್ಲಿ ಮೂಡಿದರೆ ಸಾಕಾಯತೆ, ಆಟೋಮೆಟಿಕ್ಕಾಗಿ ಮಕ್ಕಳಿಗೆ ಬಂದೇ ಬರ್ತವೆ ಸರ್.
ಅಂದರೆ ಆಚೆ ಇರುವಂತಹ ಪ್ರೈವೇಟ್ ಶಾಲೆಗಳ ಬಣ್ಣ, ತೊಳಕು ಬಳಕು ಮತ್ತು ಆ ಬಿಲ್ಡಿಂಗ್ಗಳನ್ನ ನೋಡಿ ಪ್ರೇಕ್ಷಕರು ಮೀನ್ಸ್ ಪೋಷಕರು ಮನಸೋಲ್ಬಾರ್ದು. ಈ ಒಂದು ಸರ್ಕಾರಿ ಶಾಲೆ ಒಳಗೆ ಬನ್ನಿ, ಅವರೇ ಕೇಳ್ತಾರೆ ಹಿಂಗೆ ಇಷ್ಟೇ ಒಂದು ಸರ್ಕಾರಿ ಶಾಲೆ ಮೇಷ್ಟ್ರು ಹೇಳ್ತಿರೋದು ಒಂದು ಮತ್ತು ರಮೇಶ್ ಸರ್ ಹೇಳ್ತಿರೋದು ಒಂದೇ ಮಾತು. ನೀವು ಒಂದು ಬಾರಿ ಈ ಶಾಲೆಗೆ ಬಂದು ಒಳಗಡೆ ಬಂದು ವಿಸಿಟ್ ಮಾಡಿ ಮತ್ತು ಇದರೆಲ್ಲ ಕೊಟ್ಟಿರೋ ಸೌಕರ್ಯಗಳನ್ನು ನೋಡಿ, ಇದರಲ್ಲಿರುವಂಥ ಫೆಸಿಲಿಟೀಸ್ಗಳನ್ನು ನೋಡಿ, ನೋಡಿಬಿಟ್ಟು ನೀವು ಇದನ್ನು ಯಾವ ಸರ್ಕಾರಿ ಶಾಲೆ ಯಾವ ಪ್ರೈವೇಟ್ ಶಾಲೆಗಿಂತ ಕಡಿಮೆ ಇದೆ ಅನ್ನೋದನ್ನು ನೀವು ಹೇಳಿದರೆ ನಾವು ಅದನ್ನು ಸೋಲು ಒಪ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಹೌದು, ನಿಜ. ಯಾಕೆಂದರೆ ಈ ಶಾಲೆ ನೋಡಿದ್ರೆ ಯಾವ ಸರ್ಕಾರಿ ಪ್ರೈವೇಟ್ ಶಾಲೆಯಲ್ಲೂ ಕೂಡ ಈ ಥರ ಸೌಕರ್ಯಗಳನ್ನು ಎಲ್ಲೂ ಕೊಟ್ಟಿರೋದಿಲ್ಲ. ಈ ಥರ ನಲಿಕಲನ್ನ ಬೆಳೆಸ್ಕೊಂಡು ಈ ಥರ ವರ್ಣಮಾಲೆಗಳು, ಕನ್ನಡದ ವಿವಿಧ ಒಂದು ಕುಂಚಗಳನ್ನೇ ಮಾಡಿದ್ದಾರೆ. ಎಲ್ಲ ವ್ಯಕ್ತಿಗಳು ಗೋಡೆ ಮಾಡಿದ್ದಾರೆ, ಎಲ್ಲ ಚಿತ್ರಗಳು ಇದ್ದಾವೆ, ಎಲ್ಲ ಚಿತ್ರಣಗಳಿದ್ದಾವೆ. ಒಪ್ಪೆ ಹಪ್ಪು ಮನೆ ಅಂತ ಮಾಡಿದ್ದಾರೆ ನೋಡಿ, ಆ ಒಂದು ನಟನ ಹಪ್ಪು ಮನೆ ಅಂತ ಮಾಡಿ ಅದರಲ್ಲಿ ಸುಮಾರು ಕಲಿಕೆಗಳನ್ನು ಸಾಧನಗಳನ್ನ ಮಾಡಿದ್ದಾರೆ. ಅಂದರೆ ಇಷ್ಟೆಲ್ಲ ಮಾಡಿರುವಂಥ ಶಿಕ್ಷಕರಿಗೆ ನಾವದೊಂದು ಸಲಾಮಿರಲಿ. ನಮ್ಮ ಊರು ನಮ್ಮ ಹೆಮ್ಮೆ ಹೇಗೆ ಹೇಳ್ತೀವೋ ಹಾಗೆ ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಂತ ಸರ್ ಮಾತಾಡ್ತಾ ಇದ್ದಾರೆ. ಸರ್, ಹಾಗೆ ರಮೇಶ್ ಸರ್, ನಿಮ್ಮ ಕಡೆಯಿಂದ ಎಲ್ಲ ನಿಮ್ಮ ಶಾಲೆಯ ನಿಮ್ಮ ಕ್ಲಸ್ಟರ್ ವಿಧಾನದಲ್ಲಿ ಹೇಳಿದ್ರಿ ನೀವು, ಈ ಥರ ತುಂಬ ಶಾಲೆಗಳಿದ್ದಾವೆ ಅಂತ. ಈ ತುಂಬ ಶಾಲೆಗಳಲ್ಲೂ ಕೂಡ ನೀವು ತುಂಬ ಮುತುವರ್ಜಿ ವಹಿಸಿ ಅದನ್ನು ಬೆಳೆಸ್ತಾ ಇದ್ದೀರಾ. ಅಲ್ಲಿನ ಶಿಕ್ಷಕರು ಕೂಡ ಇದೇ ರೀತಿಯ ಶ್ರಮ ವಹಿಸ್ತಾ ಇದ್ದಾರಾ?
ಸರ್, ಈ ಒಂದೇ ಶಾಲೆನೇ ಮೇಯ್ನ್ ಈಗ ಅಂತ ತಿಳ್ಕೊಳ್ಳಿ. ಈ ಶಾಲೆ ಏನಿದೆಯೋ ಇದನ್ನು ನೋಡ್ಕೊಂಡು ಇನ್ನೂ ಅತ್ಯುತ್ತಮ ಶಾಲೆಗಳಿಗೆ ಹೊರಹೊಮ್ತಾ ಇದ್ದಾವೆ. ಯಾಕೆಂದರೆ ಇನ್ನೂ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಈಗ ಬೇರೆ ಬೇರೆ ಶಾಲೆಗಳಿಗೆ ಹೇಗಿದ್ದಾವೆ ಅಂತ ನೀವು ನೋಡ್ತೀರಾ. ಇದು ನಂಬರ್ 1 ಶಾಲೆ ಅಂತ ತಿಳ್ಕೊಳ್ಳಿ. ಇದಕ್ಕಿಂತ ಇನ್ನೂ ಉತ್ತಮ ಮಟ್ಟದಲ್ಲಿ ಮಾಡಬೇಕು ಅಂತ ಇದ್ದಾರೆ ಸರ್ ಇನ್ನೂ. ಯಾಕೆಂದರೆ ಈಗಾಗಲೇ ಇಂಗ್ಲೀಷ್ ಮೀಡಿಯಮ್ ಅಂತ ಎಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಇರೋದ್ರಿಂದ ಅತ್ಯುತ್ತಮವಾಗಿ ನಿರ್ಮಾಣ ಮಾಡ್ಕೊತಾ ಇದ್ದಾರೆ.
ಅಂದರೆ ಸರ್ ಹೇಳ್ತಿದ್ದಾರೆ, ಹಿಂದೆ ಇತ್ತು ಕಾಲ ಸರ್ಕಾರಿ ಶಾಲೆ ಕನ್ನಡ ಮಾತ್ರ ಕಲಿಸ್ತಾರೆ ಅಂತ ಇತ್ತು. ಆಗ ಈಗಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ನ ಪದಕೊಂಚ ಹಾಗೆ ಇಂಗ್ಲೀಷ್ನ ಕೂಡ ಕಲಿಸ್ತಾ ಇದ್ದಾರೆ. ರೈಮಿಂಗ್ ವರ್ಡ್ಸ್ ಆಗಿರ್ಬೋದು, ಪ್ರತಿಯೊಂದು ಇಂಗ್ಲೀಷ್ನಲ್ಲಿ ನೋಡಿ. ಕಂಪ್ಯೂಟರ್ ಆಪ್ರೇಟ್ ಮಾಡ್ತಿದ್ದಾರೆ ಮಕ್ಕಳು ಅಂತಂದರೆ ಅವ್ರು ಇಂಗ್ಲೀಷ್ ಬರೋದಿಲ್ಲ ಅಂತ ಅರ್ಥನ ನೋಡಿ. ಅಂಥ ಮಕ್ಕಳುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಆದರೆ ಹಾಗೆಯೇ ಪೋಷಕರು ತಿಳ್ಕೋಬೇಕು, ಸರ್ಕಾರಿ ಶಾಲೆಗಳು ಬೆಳೀತಾ ಇದ್ದಾವೆ, ಸರ್ಕಾರಿ ಶಾಲೆಗಳು ಮುಂದುವರಿತಾ ಇದ್ದಾವೆ. ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಬೆಳೆಸಿ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಊರು ನಮ್ಮ ಹೆಮ್ಮೆನಲ್ಲಿ ನಾವು ಇವತ್ತು ತೆಂಗಿನ ಮರದ ಪಾಳ್ಯದ ಶಾಲೆಯನ್ನು ನೋಡಿದ್ವಿ. ಹಾಗೆ ಮುಂದೆ ಇದೇ ರೀತಿ kunigal ತಾಲೂಕಿನಲ್ಲಿರುವಂತಹ ವಿಭಿನ್ನ ಶಾಲೆಗಳನ್ನ ನಾವು ನೋಡ್ತಾ ಬರೋಣ.
ಸರ್. ನಾನು 2015ರಲ್ಲಿ ಸರ್ CRP ಆಗಿ ಬಂದೆ. ನಾನು ಕೂಡ CRP ಕೆಲಸ ಮಾಡಿದ್ವಿ. CRP ಆಗಿ ಬಂದಮೇಲೆ ಸರ್ ಒಂದು ಸಿಸ್ಟಮನ್ನು ನಮ್ಮ ಸ್ನೇಹಿತರು ನಟರಾಜ್ ಅಂತ TGT master ಬಂಡಿಳಿನಲ್ಲಿ ವರ್ಕ್ ಮಾಡ್ತಿದ್ದೆ ಸರ್. ಒಂದು ಸಿಸ್ಟಮ್ ತಗೊಳ್ಳಿ ಸರ್ ಅಂದರು. ಅವತ್ತು ಪಾಪ ಅವ್ರ ಸಹಾಯನೂ ಕೂಡ ಮಾಡಿದ್ರು ನನಗೆ. ಅವತ್ತು ಅವ್ರು ಸಹಾಯ ಮಾಡಿದ್ದಕ್ಕೆ ಸರ್ ಇದೆಲ್ಲ ಸಾಧ್ಯ ಆಯಿತು. ಇದೆಲ್ಲ ಕ್ರೆಡಿಟ್ಸು ಕೂಡ ನಿಜ ನನಗೆ ಗುರು ನಟರಾಜ್ ಅಂತ, ನಟರಾಜ್ HN ಅಂತ. ಸೊ ಅವ್ರಿಗೆ ಸಲ್ಲಬೇಕು. ಯಾಕೆಂದರೆ ಅವತ್ತು ಅವರು ನನ್ನಲ್ಲಿರ್ತಕ್ಕಂಥ ಶಕ್ತಿನ ಅವರು ತಿಳಿಸಿದ್ದಕ್ಕೆ ನಾನು ಅದನ್ನು ಕಲ್ತ್ಕೊಂಡಿದ್ದು. ಅವತ್ತು ಸ್ಟಾರ್ಟ್ ಮಾಡ್ಕೊಂಡು ಕಲ್ತ್ಕೊಂಡೆ ಸರ್. ಇವತ್ತು ಸಿಸ್ಟಮ್ ಬಗ್ಗೆ ಕಲ್ತ್ಕೊಂಡಿದ್ದೀನಿ, ಇನ್ನೂ ಕಲಿತಾ ಇದ್ದೀನಿ, ಪ್ರತಿದಿನ ಕಲಿತಿದ್ದೀನಿ ಸರ್. ಅಷ್ಟು ಹೇಳಲಾರೆ ಸರ್.
ತೆಂಗಿನ ಮರದ ಪಾಳ್ಯದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಏನೇನು ಸೌಕರ್ಯಗಳಿದೆ ಅಂತ ಆ ಶಿಕ್ಷಕರ ಮಾತಿಂದನೇ ಕೇಳೋಣ ಬನ್ನಿ. ಸರ್, ಈ ಶಾಲೆಯಲ್ಲಿ ಏನೇನು ಫೆಸಿಲಿಟೀಸ್ಗಳಿದ್ದಾವೆ, ಏನೇನು ಫೆಸಿಲಿಟೀಸ್ ಇದ್ದಾವೆ ಮತ್ತು ಏನೇನು ಅದನ್ನು ನೀಟಾಗಿ ನಿಭಾಯಿಸ್ತಾ ಇದ್ದಾರೆ ಅನ್ನೋದನ್ನು ಒಂದು ಸ್ವಲ್ಪ ಹೇಳ್ತೀರಾ ಸರ್?
ಖಂಡಿತ ಸರ್. ಇಲ್ಲಿ ಈ ಕಡೆ ಅಡುಗೆ ಮನೆ ಇದೆ ಸರ್, ಅಡುಗೆ ಮನೆ. ಸೊ ಅಲ್ಲಿ ಪ್ರತಿದಿನ ಬಿಸಿ ಊಟ ಅಲ್ಲಿ ತಯಾರಾಗುತ್ತೆ.
ಬಿಸಿ ಊಟ ಯೋಜನೆ,
ಅವರು ಬರ್ತಾರೆ, ತಯಾರು ಮಾಡಿ.
ಏನೇನು ಅಡುಗೆ ಊಟ ಸಿಗುತ್ತೆ ಸರ್ ಮಕ್ಕಳಿಗೆ?
ಸರ್, ಸರ್ಕಾರ ಏನು ನಮಗೆ ಒಂದು ಸ್ಲ್ಯಾಬ್ ಇದ್ರಲ್ಲಿ ಕೊಟ್ಟಿದೆಯೋ ಅದ್ರ ಪ್ರಕಾರ ನಾವು ಮಾಡ್ತೇವೆ ಸರ್.
ಬಿಸಿ ಜೊತೆಗೆ ಹಾಲು ಸಿಗುತ್ತಾ? ಹಾಲು.
ಹಾಲು ಕೂಡ ಸಿಗುತ್ತೆ ಸರ್. ಮೊಟ್ಟೆ ಇದೆ, ಮೊಟ್ಟೆ ಇಲ್ಲಾಂದರೆ ಬಾಳೆಹಣ್ಣಿರುತ್ತೆ. ಸೊ ಹಾಗೆಯೇ ಅದು ಇಲ್ಲ ಅಂದರೆ ಚಿಕ್ಕಿ ವ್ಯವಸ್ಥೆಯೂ ಕೂಡ ಇದೆ. ಸೊ ಈಗ ನಾವೆಲ್ಲರೂ ಕೂಡ ಮೊಟ್ಟೆ ಮತ್ತು ಚಿಕ್ಕಿನ ಕೊಡ್ತಕ್ಕಂಥದ್ದು ಕೂಡ ನಾವು ಮಾಡ್ತೇವೆ. ಶಾಲೆ ಇದೆ ಸರ್, ಅದು ನಮ್ಮ ಶಾಲೆಯ ಶೌಚಾಲಯ. ಮತ್ತು ಇದು ಕುಡಿಯುವ ನೀರಿನ ವ್ಯವಸ್ಥೆ ಸರ್, ಇದು ವಾಟರ್ ಟ್ಯಾಂಕು. ಸೊ ಹಾಗೆಯೇ ಇದು ಆಟದ ಮೈದಾನ ಸರ್, ಇದೆಲ್ಲ ಸ್ಕೂಲ್ದೇ ಜಾಗ, ಸ್ಕೂಲ್ ಜಾಗ.
Karnataka,
Okay, next
Tamil Nadu, Kerala,
next
Andhra ದೇಶ. Telangana.
Okay.
Today is Sunday. Yesterday was Saturday. So Saturday.
Next.
Tomorrow will be Monday.
Okay.
Today is Monday. Yesterday was Sunday. Tomorrow will Tuesday.
Tomorrow will be.
Tomorrow will be Tuesday.
Okay.
Today.